ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಓಂ ಗಣಾನಾನ್ತ್ವಾ ಗಣಪತಿ ಗುಹವಾಮಹೇ ಕವಿಂ ಕವೀನಾಮುಪವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದ ಸಾದನಂ. ಶ್ರೀ ಮಹಾಗಣಾಧೀಶ್ವರಾಯ ನಮಃ. ಆತ್ಮೀಯರೇ, ನಾವು ಈಗಾಗಲೇ ಡಾಕ್ಟರ್ ಗುರೂಜಿ ಯೂಟ್ಯೂಬ್ ಚಾನಲ್ ಆರಂಭ ಮಾಡಿದ್ದೇವೆ. ನಿನ್ನೆಯಿಂದ ಆರಂಭವಾಗಿದೆ. ಇವತ್ತು ದ್ವಿತೀಯ, ಅರ್ಥಾತ್ ದ್ವಿತೀಯ ವಿಘ್ನ ಆಗಬಾರದು, ಅದಕ್ಕೋಸ್ಕರವಾಗಿ ನಿಮ್ಮ ಮುಂದೆ ನಾನಿದ್ದೇನೆ. ಇದರಲ್ಲಿ ಬರುವಂತಹ ವಿಷಯಗಳು ಬಹಳ ಅಪರೂಪವಾಗಿ ಇರ್ತದೆ, ಸುಮಧುರವಾಗಿರ್ತದೆ, ಸಂತೋಷವನ್ನು ಕೊಡ್ತದೆ. ಜೊತೆಯಲ್ಲಿ ನೀವು ನೀವು ಬೇರೆ ಬೇರೆ ಗ್ರಂಥಗಳನ್ನು ಹುಡುಕಿದ್ರೂ ಸಹಿತವಾಗಿ ಸಿಗೋದಿಲ್ಲ. ಅಷ್ಟು ಅದ್ಭುತವಾಗಿರ್ತಕ್ಕಂತಹ ಒಂದು ಜ್ಯೋತಿಷ್ಯ ಗ್ರಂಥ ಭಂಡಾರವೇ ಇಲ್ಲಿರ್ತದೆ. ಬೇರೆ ಬೇರೆ ಗ್ರಂಥಗಳನ್ನೆಲ್ಲ ಪರಿಶೀಲಿಸ್ತೀರಿ, ಆದರೆ ಇದರಲ್ಲಿ ಸಿಗುವಷ್ಟು ಸದಭಿರುಚಿ ಕೊಡತಕ್ಕಂತಹ ಮಾತುಗಳು ಅಥವಾ ಮನಸ್ಸಿಗೆ ಸಂತೋಷವಾಗುವಂತಹ ವಾಕ್ಯಗಳು ನಿಮಗೆ ಎಲ್ಲೂ ಸಿಗೋದಿಲ್ಲ. ಅಷ್ಟು ಸುಲಭವಾಗಿಯೂ ಇರ್ತದೆ, ಸಂತೋಷವನ್ನು ಕೊಡ್ತದೆ. ನಾವು ನೀವು ಎಲ್ಲ ಹತ್ತಿರವಾಗ್ತಾ ಇದ್ದೇವೆ. ನೋಡಿ, ಈ ನಮ್ಮ ಡಾಕ್ಟರ್ ಗುರೂಜಿ ಸ್ಟುಡಿಯೋ ಇದರಲ್ಲಿ ವಿಶೇಷವಾಗಿ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ, ಭವಿಷ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ವಿಚಾರಗಳು ಬರ್ತದೆ. ಜಾತಕ, ಗೋಲ, ನಿಮಿತ್ತ, ಪ್ರಶ್ನ, ಮುಹೂರ್ತ, ಗಣಿತ, ತ್ರಿಸ್ಕ ತ್ರಿಸ್ಕಂದಾತ್ಮಕವಾಗಿರ್ತಕ್ಕಂತಹ ವಿಶೇಷವಾದಂತಹ ಜ್ಯೋತಿಷ್ಶಾಸ್ತ್ರದ ಮಹತ್ವ ಏನು? ಇದು ಅವೈಜ್ಞಾನಿಕವಾಗಿ ಅಲ್ಲ, ವೈಜ್ಞಾನಿಕವಾಗಿ ಇದೆ. ಇದರಲ್ಲಿ ನಾವು ಏನೆಲ್ಲ ಕಂಡುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ, ಇದು ಎಷ್ಟು ಸ್ವಾರಸ್ಯಕರವಾಗಿದೆ, ಇದರ ಆಳ ಹರಿವು ಏನೆಲ್ಲ ಇದೆ ಹೇಳುವಂತಹದ್ದನ್ನೆಲ್ಲವನ್ನು ಸಮಗ್ರವಾಗಿ ನಾವು ತಿಳಿದುಕೊಳ್ಳೋಣ. ಜೊತೆಯಲ್ಲಿ ವಿಶೇಷವಾಗಿ ಪ್ರತಿ ದಿವಸವೂ ಒಂದೊಂದು ಮಂತ್ರಗಳಿರ್ತದೆ. ನಿಮ್ಮ ಜೀವನದ ಅಭ್ಯುದಯಕ್ಕಾಗಿ, ಪುರೋಭಿವೃದ್ಧಿಗಾಗಿ ಪುರೋ ಪುರೋಭಿವೃದ್ಧಿಗಾಗಿ ಮಂತ್ರಗಳಿರ್ತದೆ. ಮಂತ್ರಾನುಷ್ಠಾನವನ್ನು ಮಾಡ್ಕೊಳ್ಬೋದು. ಮಂತ್ರಗಳ ಬಗ್ಗೆ, ತಂತ್ರಗಳ ಬಗ್ಗೆ ಮತ್ತು ಯಂತ್ರಗಳ ಬಗ್ಗೆ ನಮಗೆ ಮೂರೂ ಬೇಕು ನಮ್ಮ ಜೀವನದಲ್ಲಿ. ಈ ಯಂತ್ರ, ಮಂತ್ರ, ತಂತ್ರ ಇವು ಮೂರು ಇದ್ದಾಗ ಸಮಯೋಚಿತವಾಗಿ ಅದನ್ನು ನಾವು ಬಳಸಿಕೊಂಡಾಗ ನಮ್ಮ ಜೀವನದಲ್ಲಿ ನಾವು ಮುಂದುವರಿಯಲಿಕ್ಕೆ ಸಾಧ್ಯತೆ ಇದೆ. ಅದೆಲ್ಲದರ ಸಮಗ್ರ ಮಾಹಿತಿಗಳು ಸಹಿತವಾಗಿ ಇದರಲ್ಲಿ ನಿಮಗೆ ಸಿಗಬಹುದು. ಒಮ್ಮೆ ಸಿಗದೇ ಇದ್ದಂತಲೇ ಇದ್ದಲ್ಲಿ ನೀವು ಕಾಮೆಂಟ್ ಮಾಡ್ಬೋದು ಅಥವಾ ನಮಗೆ ಮುಂಚಿತವಾಗಿ ತಿಳಿಸಬಹುದು. ಪ್ರಶ್ನೆ ಪ್ರಶ್ನಾರ್ಥಕವಾದ ಪ್ರ ಪ್ರಮೇಯಗಳನ್ನ ಪ್ರಶ್ನೆಗಳನ್ನ ನೀವು ಕೇಳಬಹುದು. ಅದಕ್ಕೂ ಅವಕಾಶಗಳಿದ್ದಾವೆ. ಅದನ್ನು ನಾವು ಮುಂದಿನ ಮಾಲಿಕೆಯಲ್ಲಿ ಅದನ್ನು ಅಳವಡಿಸಿಕೊಳ್ತೇವೆ. ಅದಕ್ಕಿಂತಲೂ ಮುಖ್ಯವಾಗಿ ಜ್ಯೋತಿಷ್ಶಾಸ್ತ್ರದ ಮಹತ್ವ ಏನು ಹೇಳುವಂತಹದ್ದನ್ನು ನಾವು ಮುಖ್ಯವಾಗಿ ತಿಳಿದುಕೊಳ್ಬೇಕು. ಯಾಕಂದ್ರೆ ಇದೊಂದು ಶಾಸ್ತ್ರ. ಆರು ಶಾಸ್ತ್ರಗಳಲ್ಲಿ ಇದು ಒಂದು, ಷಟ್ಶಾಸ್ತ್ರದಲ್ಲಿ ಇದು ಒಂದು. ಆದರೆ ಇದಕ್ಕೆ ಈ ಶಾಸ್ತ್ರಕ್ಕೆ ಮಾತ್ರ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಸೂರ್ಯಚಂದ್ರವು ಯತ್ರ ಸಾಕ್ಷಿಣವು ಅಂತ ಹೇಳಿದ್ದಾರೆ. ಹಾಗಿದ್ದಾಗ ಸೂರ್ಯಚಂದ್ರರ ಸಾಕ್ಷಿ ಎಲ್ಲಿಯವರೆಗೆ ಇರ್ತದೋ ಅಲ್ಲಿಯವರೆಗೂ ಸಹಿತವಾಗಿ ಜ್ಯೋತಿಷ್ಶಾಸ್ತ್ರ ನಿತ್ಯ ನಿರಂತರ. ಅದನ್ನು ನಾವು ಎಷ್ಟರ ಮಟ್ಟಿಗೆ ಅಳವಡಿಸಿಕೊಳ್ತೇವೆ, ಎಷ್ಟರ ಮಟ್ಟಿಗೆ ಕೇಳ್ತೇವೆ, ಯಾವ ರೀತಿಯಲ್ಲಿ ಅನುಸರಿಸ್ತೇವೆ ಹೇಳೋದ್ರ ಮೇಲೆ ಅದು ಫಲವನ್ನು ಕೊಡ್ತಾ ಹೋಗ್ತದೆ, ನಮ್ಮ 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 ಪ್ರಾರಬ್ಧಕ್ಕೆ ಅನುಗುಣವಾಗಿ. ಹಾಗಿದ್ದಾಗ ನಾವು ಇದನ್ನು ಯಾವ ರೀತಿಯಲ್ಲಿ ಬಳಸಿಕೊಳ್ಳಬೇಕು, ಶಾಸ್ತ್ರ ಗೌರವ ಏನು, ಶಾಸ್ತ್ರವನ್ನು ಹೇಳಲಿಕ್ಕೆ ಯಾರು ಬಲ್ಲವರು ಇತ್ಯಾದಿಗಳನ್ನೆಲ್ಲವನ್ನು ಸವಿಸ್ತಾರವಾಗಿ ನಾವು ತಿಳಿದುಕೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಿದ್ದಾಗ ಜ್ಯೋತಿಷ್ಶಾಸ್ತ್ರ, ಈ ಜ್ಯೋತಿಷಕ್ಕೆ ಅಧಿಪತಿ ಯಾರು, ಜ್ಯೋತಿಷ್ಯ ಶಬ್ದ ಹೇಗೆ ಉತ್ಪತ್ತಿಯಾಯಿತು, ಇದರಿಂದ ಮುಂದೆಲ್ಲ ಏನೆಲ್ಲ ಪ್ರಯೋಜನಗಳಿದ್ದಾವೆ, ಇದನ್ನು ನಾವು ತಿಳಿಯುವಾಗ ಕರ್ಮಕ್ಕೆ ಸಾಕ್ಷಿ ಒಬ್ಬವನಿದ್ದಾನೆ, ಲೋಕಕ್ಕೆ ಸಾಕ್ಷಿ ಒಬ್ಬವನಿದ್ದಾನೆ, ಜ್ಯೋತಿಷ್ ಸ್ವರೂಪದಲ್ಲಿದ್ದಾನೆ. ಅವನೇ ಭಗವಂತನಾದಂತಹ ಸೂರ್ಯದೇವ. ಸೂರ್ಯನು ಇಲ್ಲದೇ ಇದ್ದರೆ ಎಲ್ಲೆಲ್ಲೂ ಕತ್ತಲು ಆವರಿಸಿಬಿಡ್ತಿತ್ತು. ಪ್ರತಿಯೊಂದು ಜೀವ ಜಂತುಗಳಿಗೂ ಸಹಿತವಾಗಿ ಬೆಳಕನ್ನು ಕೊಡುವವನು ಸೂರ್ಯದೇವ. ಹಾಗಿದ್ದಾಗ ನಾಳೆಯಿಂದ ನಾವು ವಿಶೇಷವಾಗಿ ಜ್ಯೋತಿಷ್ಶಾಸ್ತ್ರದ ಪ್ರಾಮುಖ್ಯತೆಯನ್ನು ಸೂರ್ಯನಿಂದಲೇ ತಿಳಿದುಕೊಳ್ಳೋಣ. ಶುಭಮಸ್ತು. ಈ ಚಾನಲನ್ನು ನೋಡಿದವರು ಹಾಗೆ ಬಿಡಬೇಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ನಮ್ಮೊಂದಿಗೆ ಸಹಕರಿಸಿ, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಶುಭವಾಗಲಿ, ಶುಭವಸ್ತು.